ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರು, ಇವತ್ತು ಮಸ್ಕಿ ಪಟ್ಟಣದ ಶ್ರೀ ಭ್ರಮರಾಂಬ ದೇವಸ್ಥಾನದಲ್ಲಿದ್ದೀವಿ. ಏನು ವಿಶೇಷ ಅಂತೀರಾ? ಪ್ರಭುವಿತಂ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜೊತೆಲಿ ವಿದ್ಯಾರ್ಥಿಗಳಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ.
First day, second day, third day ಅವೆಲ್ಲ ಮುಗೀತು. ಅಲ್ಲಿವರೆಗೆ ನಿಮ್ದೆಲ್ಲ ಕಾನ್ಶಿಯಸ್ ಆಗಿದ್ರೆ, ಬರ್ತಾ ಬರ್ತಾ ನಿಮ್ಮ ಕಾನ್ಶಿಯಸ್ನೆಸ್ ಏನಾಗ್ತಿದೆ ನೋಡಿ, ಸ್ವಲ್ಪ ಫ್ಲಕ್ಚುಯೇಷನ್ ಆಗ್ತಿದೆ ತಗೊಂತಿದ್ದಾರೆ ನಿಮಗೆ. ಆ ಎಲ್ಲ ಟೆಸ್ಟ್ಗಳನ್ನು ನಾನು ಅವ್ರ ಕಡೆಯಿಂದ ಕೇಳ್ತಾ ಇದ್ದೆ, ಅನಾಲೈಸಿಸ್ ಚೆನ್ನಾಗಿ ಮಾಡ್ತಿದ್ರಿ. ಬಟ್ ಕೆಲವೊಂದು ವಿದ್ಯಾರ್ಥಿಗಳು ನಿಮ್ಮ ಪರ್ಫಾರ್ಮೆನ್ಸ್ ವೇರಿಯೇಷನ್ ಮಾಡ್ತಾ ಇದ್ರಿ. ಈ ಸಂದರ್ಭದಲ್ಲಿ ಈ ಮಂಥನ ಯಾಕೆ ಬೇಕಾಗಿದೆ ಅಂತ ಇದೇ ಒಂದು ಸ್ಪಷ್ಟ ಉದಾಹರಣೆ ಹೇಳೋದಾದ್ರೆ ನೋಡ್ರಿ, ನಮ್ಮ ಭಾಗದಲ್ಲಿ ವಿದ್ಯಾರ್ಥಿಗಳು PUC ಮುಗಿಸ್ತಾರೆ, ಡಿಗ್ರಿ ಮುಗಿಸ್ತಾರೆ, PG ಮುಗಿಸ್ತಾರೆ. ಆದ್ರೆ ಗೌರ್ಮೆಂಟ್ ನೌಕರಿ ಅಥವಾ ನಮ್ಮ ಕಾಲದಲ್ಲಿ ನಾವು ನಿಲ್ಬೇಕು ಅನ್ನೋ ಒಂದು ಅವಕಾಶ ನಮಗೆ ಮನಸ್ಸಿಗೆ ಕೊಡ್ತಾ ಇರುವಂತ ಅದೊಂದು ನಮ್ಮ ಭಾಗದಲ್ಲಿ ಕಾಣ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈ ವಿಜ್ಞಾನ, ತಂತ್ರಜ್ಞಾನ ಮತ್ತು ವಾಣಿಜ್ಯ ಹೆಂಗೆ ಅದು ತಳಮಳನೆ ಚೇಂಜ್ ಆಗ್ತಾ ಇದೆ. ಯಾವ ತರ ಅಂತಂದ್ರೆ ನೋಡ್ರಿ, ಆಗಿನ ಕಾಲದಲ್ಲಿ ಸರ್ಕಾರ ಹೇಳ್ತದ, ಏ ಎಲ್ಲ ನೀವು ಏನ್ ಮಾಡಿ ಅಂದ್ರೆ ಈ ಅಡ್ವಾನ್ಸ್
ಇವತ್ತು ಪ್ರಭುವಿತಂ ಕಾಲೇಜ್ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಒಂದು ಸ್ವಾಗತ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನೀವೇನು ಹೇಳಕ್ ಬಯಸ್ತೀರಾ?
ಸರ್, ಮೊಟ್ಟ ಮೊದಲನಾಗಿ ಮಸ್ಕಿಯಲ್ಲಿ ಸೈನ್ಸ್ ಕಾಲೇಜ್ ಇದ್ದಿಲ್ಲ. ಆ ಒಂದು ಉದ್ದೇಶದಿಂದ ನಾವು ಸೈನ್ಸ್ ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಕಾಲೇಜಿನ ಒಂದು ಹುಡುಗರು ಲಾಭ ಪಡೀಲಿ ಅಂತೇಳಿ ನಾವು ಮಾಡಿದ್ದು. ಈಗ ಫಸ್ಟ್ ವರ್ಷದ ವಿದ್ಯಾರ್ಥಿಗಳಿಗೆ ನಾವು ಸ್ವಾಗತ ಮಾಡಿದ್ದು, ಈ ಒಂದು ಹುಡುಗರಿಗೆ ನೀವು ಈ ಕಾಲೇಜಿಂದ ಏನು ಲಾಭ ಐತೆ ಆ ಲಾಭನ ಪಡೀಲಿ ಅಂತೇಳಿ ತಿಳಿಸ್ಲಿಕ್ಕೆ ನಾವು ಈ ಸ್ವಾಗತ ಸಮಾರಂಭ ಮಾಡಿದ್ದು.
ಈ ವರ್ಷ ಎಲ್ಲರಿಗೂ ನಮಸ್ಕಾರ. ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀಡೋದಕ್ಕೆ ಈ ಶಿಕ್ಷಣ ಸಂಸ್ಥೆಗೆ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ, ನನಗೆ ಕಾರ್ಯದರ್ಶಿಯ ಸ್ಥಾನವನ್ನು ನೀಡಿದ್ದಾರೆ ಈ ವರ್ಷ. ಅದಕ್ಕೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ಮಾಡಿರೋ ಉದ್ದೇಶ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ, ವಿಜ್ಞಾನ ವಿಭಾಗ ನಮ್ಮ ಮಸ್ಕಿ ಭಾಗದ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾ ಇತ್ತು. ಮಹಿಳಾ ವಿದ್ಯಾರ್ಥಿಗಳಿಗೂ ಭಾಳ ತೊಂದರೆ ಆಯ್ತು. ಯಾಕೆ ಅಂದರೆ ಮಸ್ಕಿಯಿಂದ ಬೇರೆ ಕಡೆ ಹೋಗಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಓದಬೇಕಂದ್ರೆ ಭಾಳ ಕಷ್ಟ ಆಗ್ತಿತ್ತು. ಅದೇ ಉದ್ದೇಶ ಇಟ್ಕೊಂಡೇ, ಅವರಿಗೆ ತೊಂದರೆ ಆಗಬಾರ್ದು ಎಂಬ ಉದ್ದೇಶದಿಂದ ನಾವು ನಮ್ಮೆಲ್ಲ ಆಡಳಿತ ಮಂಡಳಿಯವರಿಂದ ನಾವು ವಿಜ್ಞಾನ ವಿಭಾಗವನ್ನು ಆರಂಭ ಮಾಡಿಕೊಳ್ಬೇಕೆಂದು ಅಂದ್ಕೊಂಡಿದ್ವಿ. ಅದು ಏನೋ ಉದ್ದೇಶ ಹೋಗಿ ಬೇರೆ ಆಯ್ತಂತ ಅನ್ಕೋಬೋದು ನಾವು. ಅದ್ರ ಜೊತೆನೇ ವಿಜ್ಞಾನ ವಿಭಾಗ ಹಾಗೂ ವಾಣಿಜ್ಯ ವಿಭಾಗ, ಕಲಾ ವಿಭಾಗ ಎಲ್ಲ ವಿಭಾಗಗಳನ್ನು ಪ್ರಾರಂಭ ಮಾಡೋಣ ಅಂತಂದು ನಮ್ಮವರು ಬೇರೆ ಯಾರು ಸದಸ್ಯರು ಕೂಡ ನಿರ್ದೇಶನ ನೀಡಿದ್ರು. ಅದೇ ರೀತಿಯಾಗಿ ಎಲ್ಲ ವಿಭಾಗಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿಯಾಗಿ 3 ವರ್ಷ ಕೂಡ ಯಶಸ್ವಿಯಾಗಿ ಔಟ್ ಆಫ್ ಔಟ್ ರಿಸಲ್ಟ್ ಬರೋದ್ರ ಜೊತೆ ಜೊತೆಗೆ ನಾವೇ ತಾಲೂಕಿಗೆ ಟಾಪರ್ ಆಗಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಶ್ರಮದಿಂದ ಓದ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಕ್ಕಳು ಇನ್ನೂ ಯಾವ ಯಾವ ರೀತಿಯಾಗಿದೆ ಅಂದರೆ, ಇನ್ನೂ ನಮ್ಮ ಜಿಲ್ಲೆಗೆ ಜೊತೆಗೆ ರಾಜ್ಯಕ್ಕೆ ಟಾಪರ್ ಆಗಬೇಕೆಂಬ ಉದ್ದೇಶ ನಮ್ಮದಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳು ಚೆನ್ನಾಗಿ ಓದಿ, ನಮ್ಮ ಉಪನ್ಯಾಸಕ ವೃಂದದವರು ಅವರ ಸಲಹೆ ಸೂಚನೆಗಳನ್ನು ನೀಟಾಗಿ ಗಮನವಿಟ್ಟು ಕೇಳಿ ಇದು ಮಾಡಿದರೆ ಇನ್ನೂ ನಮ್ಮ ಪ್ರಭಾವತಿಯಂ ಕಾಲೇಜ್ ರಾಜ್ಯಕ್ಕೆ ಟಾಪರ್ ಆಗುವ ಸಾಧ್ಯತೆ ಇದೆ, ಆಗುತ್ತೆ ಅಂತ ನಾನು ಹೇಳ್ತಾ ನನ್ನ ಒಂದು.
ಸಿಂಧು ಸರ್.
ಸಿಂಧು, ಪ್ರಭುತ್ವಂ ಕಾಲೇಜ್ ಬಗ್ಗೆ ಇವಾಗ ನೀನೇನು ಸ್ಟಡಿ ಮಾಡ್ತಾ ಇರೋದು?
ನಾನು ವಾಣಿಜ್ಯ ವಿಭಾಗದ commerce second PUC sir.
Second PUC. Okay, Prabhutam college ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ? ಹಾಗೂ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಕೂಡ ಇದೆ, ಸೊ ನಿಮ್ಮ ಅನಿಸಿಕೆ ಏನ್ ಹೇಳಕ್ ಬಯಸ್ತೀರಾ?
ನಾವು ಪ್ರತಿ ವರ್ಷನೂ ಸ್ವಾಗತ ಸಮಾರಂಭ ಆಚರಿಸ್ತೀವಿ ಸರ್. ಹಾಗೆ ನಮ್ಮ ಕಾಲೇಜಲ್ಲಿಗೂ ನಮ್ಮ ಲೆಕ್ಚರ್ಸ್ಗೂ ಫ್ರೆಂಡ್ಸ್ ಥರ ಇರ್ತಾರೆ. ನಮ್ಗೇನಾದರೂ ಲೆಸನ್ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದ್ಸಲ ಅಲ್ಲ, ಮತ್ತೊಂದು ಸಾರಿ ಆದರೂ ಹೇಳ್ಕೊಡ್ತಾರೆ. ಮತ್ತು ಎಲ್ಲ ಕಾರ್ಯಕ್ರಮ ನಡೀತಾವೆ, ಕ್ರೀಡಾ.
ಈ ವರ್ಷ ಬಂದಂತ ವಿದ್ಯಾರ್ಥಿಗಳಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ನೀವು ಯಾವ ಸರ್ ಹತ್ರ ಏನೇ ಡೌಟ್ ಇರಲಿ ಹೋಗಿ ಕೇಳ್ರಿ, ಇನ್ನೊಂದ್ಸ ಹೇಳ್ಕೊಡ್ತಾರ ಅವರು. ಮತ್ತೆ ಇವಾಗ ಫಸ್ಟ್ ಬಂದಿರಂತ ಹೆದರ್ಕೋಬೇಡ್ರಿ. ನಿಮ್ಗೆ ಇನ್ನೊಂದು 2 ತಿಂಗಳಾದರೆ ನಿಮಗೆ ರೂಢಿ ಆಗುತ್ತಾ, ಅಡ್ಜಸ್ಟ್ ಆಗುತ್ತಾ. ಚೆನ್ನಾಗಿ ಓದ್ರಿ ಅಂತ ಹೇಳಿ.
ಹಾಯ್, ನಮಸ್ತೆ. ಇಂದು ಈ ಕಾಲೇಜಿನಲ್ಲಿ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಮಾಡ್ತಿದ್ರೆ. ಈ ಮುಂಚೆ ನಾನು ಇದೇ ಕಾಲೇಜಿನ ಕಾರ್ಯದರ್ಶಿಯಾಗಿದ್ದೆ ಹಾಗೂ ಪ್ರಿನ್ಸಿಪಾಲ್ನೂ ಆಗಿದ್ದೆ. ಈ ಕಾಲೇಜು ಭಾಳ ಮಹತ್ವಾಕಾಂಕ್ಷೆ ಇಟ್ಕೊಂಡು ಮಸ್ಕಿ ನಗರದಲ್ಲಿ ಸ್ಥಾಪಿತ ಆಗೈತೆ. ಯಾಕಂದರೆ ಸೈನ್ಸ್ ಕಲಿಬೇಕಂತಂದರೆ ನಾವೆಲ್ಲ ನೋಡ್ತಿದ್ವಿ, ಎಷ್ಟು ಭಾಳ ಖರ್ಚು ಮಾಡ್ತಾರೆ ಪಾಲಕರು, ಭಾಳ ದೂರದ ಊರಿಗೆ ಕಳಿಸ್ಕೊಡ್ತಾರೆ. ಅಲ್ಲೆಲ್ಲ ಭಾಳ ಸಮಸ್ಯೆಗಳಾಗ್ತವೆ. ಯಾಕಂದರೆ ವಿದ್ಯಾರ್ಥಿಗಳು ದೂರ first of all parents affection ಒಂದಿರುತ್ತೆ. ಅಲ್ಲಿ ದೂರ ಹೋದಾಗ ಪೇರೆಂಟ್ಸ್ ಮಿಸ್ ಮಾಡ್ಕೊಂಡು ಆ ಹುಡುಗರು ಸ್ವಲ್ಪ ಮೆಂಟಲ್ ಫೋಬಿಯಾ ಆಗ್ಬಿಡ್ತವೆ. ಯಾಕಂದರೆ ಪಾಲಕರ ಒಂದು ಅಫೆಕ್ಷನ್ ಮಿಸ್ ಮಾಡ್ಕೊಂಡ್ರು ಅಂತಂದರೆ ಸ್ಟಡಿ ವಿಷಯದಲ್ಲಿ ಸಹ ಕಾನ್ಸಂಟ್ರೇಷನ್ ಮಾಡೋದು ಭಾಳ ಕಷ್ಟ ಆಗ್ತದೆ ಮಕ್ಕಳಿಗೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜಿಗೆ ಈ ಪ್ರಭಾವಿತಂ ಕಾಲೇಜು ಆ ಒಂದು ಸಮಸ್ಯೆನ ಹೋಗಲಾಡಿಸಿದೆ ಅಂತ ಹೇಳ್ಬೋದು. ಜೊತೆಗೆ ದೂರ ಕಳಿಸೋದ್ರಿಂದ ಏನಾಗ್ತದೆ ರೀ, ಹಾಸ್ಟೆಲ್ ಅಂತ ಇರಿಸ್ಬೇಕಾಗತ್ತೆ. ಜೊತೆಗೆ ಫೀಸು ಜಾಸ್ತಿ ಇರ್ತದೆ ಅಲ್ಲೆಲ್ಲ. ಅದನ್ನೆಲ್ಲ ಭರಿಸಿ ಅತಿ ಕಡಿಮೆ ಒಂದು ಶುಲ್ಕ ಇದರಲ್ಲಿ ಅಲ್ಲಿ ಏನು ಅತ್ಯುತ್ತಮ ಶಿಕ್ಷಣ ಸಿಗ್ತದಲ್ಲ, ಅಂಥ ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ. ಯಾಕಂದ್ರೆ ಇಲ್ಲೇ ವಿಶೇಷವಾದಂಥ ಒಂದು JEE, NEET, advanced coaching ಇವೆಲ್ಲ ಪ್ರತಿನಿತ್ಯ ನಡೆಸ್ತಾ ಇದ್ದಾರೆ ಈ ಕಾಲೇಜಲ್ಲಿ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಒಂದು ಎಜುಕೇಷನ್ ಈ ಸಿಗ್ಲಿಕ್ಕತ್ತದ. ಸೊ ಇಂಥ ಒಂದು ಒಳ್ಳೆ ಅಪರ್ಚುನಿಟಿಯನ್ನು ಮಸ್ಕಿ ನಗರದ ಸುತ್ತಮುತ್ತಲಿನ ಹಳ್ಳಿಗಳ ಪಾಲಕರು ಸಹ ಇದ್ರದ್ದು ಪ್ರಯೋಜನ ಪಡ್ಕೊಬೇಕು. ಅಂದಾಗ ಮಾತ್ರ ಈ ಒಂದು ಸೈನ್ಸ್ ಕಾಲೇಜು ಒಂದು ಮಸ್ಕಿ ಹಂತದಲ್ಲಿ ಆಗಿರೋದಕ್ಕೆ ಒಂದು ಸಾರ್ಥಕತೆ ಆಗ್ತದೆ ಹಾಗೂ ಎಲ್ಲ ಪಾಲಕರಿಗೂ ಸಹ ಇದರಿಂದ ಅನುಕೂಲ ಆಗ್ತದೆ.
ಒಂದ್ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಸಹ ತುಂಬ ಚೆನ್ನಾಗಿ ಓದಬೇಕು. ಯಾಕಂದರೆ ಪಾಲಕರು ಎಷ್ಟೆಲ್ಲ ಕಷ್ಟಪಟ್ಟು ನಿಮ್ಮನ್ನ ಕಳಿಸ್ಕೊಟ್ಟಿರ್ತಾರೆ, ಅದರ ಒಂದು ಸಾರ್ಥಕತೆ ಆಗಬೇಕಂದ್ರೆ ತುಂಬ ಅಚ್ಚುಕಟ್ಟಾಗಿ ಓದಬೇಕು. ಆಮೇಲೆ ಎಲ್ಲ ನೀವು ಚೆನ್ನಾಗಿ ಓದ್ಬಿಟ್ರೆ ಅಂತಂದರೆ ಪಾಲಕರಿಗೆ, ನಿಮ್ಮ ಕಾಲೇಜ್ಗೆ, ಎಲ್ಲರಿಗೂ ಒಂದು ಒಳ್ಳೆ ಕೀರ್ತಿ ಬರ್ತದೆ. ಹಾಗೆ ಅಂಥ ಒಂದು ಒಳ್ಳೆಯ ಕೀರ್ತಿ ತರ್ತಕ್ಕಂಥ ವಿದ್ಯಾರ್ಥಿಗಳು ನೀವಾಗಲಿ ಅಂತ ಆಶಿಸ್ತೇನೆ. ಧನ್ಯವಾದ.
ಕಾಲೇಜಿನ ಫಸ್ಟ್ ಇಯರ್ ಸ್ಟೂಡೆಂಟ್ ಅವರಿಗೆ welcome party ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತ್ಯುನ್ನತವಾಗಿ ಕೂಡ ನಮ್ಮ ಕಾಲೇಜಿನವರು, ಸಿಬ್ಬಂದಿ ವರ್ಗದವರಾಯಿತು, ಎಲ್ಲರೂ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಇದು ಮಸ್ಕಿ ದೇವಗುಡಿಯಲ್ಲಿ ಹಮ್ಮಿಕೊಂಡಿದೆ. ನಮ್ಮ ಕಾಲೇಜಿನ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಕಾಲೇಜು ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿ ಏನೇ ಆಗಲಿ, ಎಲ್ಲದರಲ್ಲಿಯೂ ಪ್ರಥಮವಾಗಿ ರಿಸಲ್ಟಲ್ಲಾದರೂ, ಸ್ಪೋರ್ಟ್ಸಲ್ಲಾದರೂ, ಎಲ್ಲದರಲ್ಲೂ ನಮ್ಮ ಕಾಲೇಜು ಮುಂದಿದೆ. ಇನ್ನು ಮುಂದೆ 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 ಕೂಡ ಪ್ರಥಮವಾಗಿ ಬಂದೇ ಬರುತ್ತೆ ಅಂತ ನಮ್ಮಲ್ಲಿ ಅಂದ್ಕೊಂಡಿದ್ದೀವಿ, ಮಾಡ್ತೀವಿ ಕೂಡ. ಈಗ welcome party ಮಾಡಿದ್ದೀವಿ. ನಮ್ಮ ಫ್ರೆಷರ್ಸರಿಗೆ ನಾವು ಇಷ್ಟು ಹೇಳ್ತೀವಿ.